ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಕೃಷಿ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಇವತ್ತು. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಬೆಳಬೆಳಗ್ಗೆನೆ ಸಿಕ್ಕಾಪಟ್ಟೆ ಮಂಜು ಮುಸುಕಿದ ವಾತಾವರಣ ಇದೆ ನಮ್ಮಲ್ಲಂತೂ. ಕೆಲವು ದಿನಗಳಿಂದ ಈ ಥರ ಗೋಚರಿಸ್ತಾ ಇದೆ. ಸೊ ಹಾಗೆಯೇ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಇವಾಗ ತೋಟದ ಕಡೆ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ. ಗಾಡಿ ಏನಕ್ಕಪ್ಪ ಅಂತ ಹೇಳಿದ್ರೆ, ಹೆಕ್ಕಿರೋ ಅಡಿಕೆಯನ್ನು ಆಲ್ರೆಡಿ ಗೋಣಿ ಚೀಲದಲ್ಲಿ ತುಂಬಿಟ್ಟಿದ್ದಾರೆ. ಸೊ ಅದನ್ನು ತಗೊಂಬರ್ಬೇಕು. ಹಾಗೆಯೇ ತೋಟಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ ಸಿಂಗಾರಕ್ಕೆ. ಸೊ ಅದಕ್ಕೋಸ್ಕರ ಪ್ರಿಪರೇಷನ್ಸ್ ಎಲ್ಲ ಮಾಡೋದಿದೆ. ಅದಕ್ಕೋಸ್ಕರ ಅದನ್ನೆಲ್ಲ ಮಾಡಿ ರಿಟರ್ನ್ ಬರ್ತಾ ಅಡಿಕೆಯನ್ನು ತೊಗೊಂಬರೋಣ ಅಂತ ಹೊರಟಿದ್ದೀನಿ. ಒಂದು ಬಾರಿ ಅಗ್ರೋ ಕಾರ್ಟಲ್ಲಿ 8ರಿಂದ 9 ಗೋಣಿಯನ್ನು ಆರಾಮಾಗಿ ತೊಗೊಂಬರೋದಕ್ಕೆ ಆಗುತ್ತೆ. ಈ ಸಿಂಗಾರಕ್ಕೆ ಪ್ರತಿ ವರ್ಷವೂ ಅಷ್ಟೇ 2 ಬಾರಿ ಅಂತೂ ಖಂಡಿತವಾಗ್ಲೂ ನಾವು ಸ್ಪ್ರೇಯನ್ನು ಕೊಡ್ತೀವಿ. ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಗಾಡಿಯಲ್ಲಿ ತೊಗೊಂಬಂದಿರೋ ಅಡಿಕೆಯನ್ನು ಇವಾಗ ಅಂಗಳದಲ್ಲಿ ಹಾಕ್ತಾ ಇದ್ದೀನಿ. ಸೊ 10 ಗಂಟೆ ಆಗ್ತಿದ್ದಂಗೆ ಸ್ವಲ್ಪ ಬಿಸಿಲು ಕೂಡ ಜಾಸ್ತಿ ಆಗ್ತಾಯಿದೆ. ಸೊ ಹಂಗೆ ಇವಾಗ ಅಂತೂ ಬಿಸಿಲು ಸ್ವಲ್ಪ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಬೇಸಿಗೆಗಾಲದ ಫೀಲ್ ಇದೆ ಇವಾಗ. ಸೊ ಹಂಗೇ ಇವಾಗ ಹಣ್ಣಡಿಕೆಯನ್ನೆಲ್ಲ ಅಂಗಳದಲ್ಲಿ ಹಾಕಿ ಅದನ್ನು ನೀಟಾಗಿ ಬಿಡಿಸಿದ್ರೆ ಒಂದು ಸ್ವಲ್ಪ ಬಿಸಿಲಾದಮೇಲೆ ಸ್ವಲ್ಪ ಜಾಸ್ತಿ ದಪ್ಪ ಮಾಡಬೇಕಾಗುತ್ತೆ. ಇಂಟರ್ಲಾಕ್ ಅಂಗಳ ಅಲ್ವಾ, ಅದಕ್ಕೋಸ್ಕರ ಒಂದು 20 ಬಿಸಿಲಾದಮೇಲೆ ಇನ್ನು ಸ್ವಲ್ಪ ದಪ್ಪಕ್ಕೆ ಹಾಕ್ತೀವಿ. ಈಗ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೆಳುವಾಗಿ ಹರಡ್ತೀವಿ ಸ್ನೇಹಿತರೆ. ಹಾಗೆಯೇ ನಮ್ಮ ಚಾನಲಲ್ಲಿ ಬರ್ತಾ ಇರೋ ವೀಡಿಯೋಸ್ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಇನ್ಸ್ಟಾ ಪೇಜನ್ನು ಕೂಡ ಫಾಲೋ ಮಾಡ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಚೆಕ್ ಮಾಡಿ. ರೀಲ್ಸ್ ಎಲ್ಲ ಇಷ್ಟ ಆದರೆ ಖಂಡಿತವಾಗ್ಲೂ ಫಾಲೋ ಮಾಡಿ. ಸೊ ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಇವಾಗ 10:30 ಆಗ್ತಿದ್ದಂಗೆ ಕೆಲಸವನ್ನೆಲ್ಲ ಮುಗಿಸಿ ಸ್ವಲ್ಪ ಬ್ರೇಕ್ ತಗೊಂಡೆ, ಒಂದು ಕಾಫಿ ಎಲ್ಲ ಕುಡಿದ್ಬಿಟ್ಟು ಬೇರೆ ಕೆಲಸದಲ್ಲಿ ಕಂಟಿನ್ಯೂ ಆಗೋಣ. ಹಾಗೆಯೇ ನಿನ್ನೆ ಸಂಜೆ ನಮ್ಮ ಚಿಕ್ಕಪ್ಪನ ತೋಟದಿಂದ ಹುಣಸೆ ಹಣ್ಣನ್ನು ಕೊಯ್ಲು ಮಾಡಿದ್ವಿ. ಅದನ್ನು ಇವಾಗ ಸ್ವಲ್ಪ ಬಿಸಿಲಿಗೆ ಹಾಕಿದ್ದೀವಿ. ಇದನ್ನು ನೆಕ್ಸ್ಟ್ ಪ್ರೊಸೆಸಿಂಗ್ ಎಲ್ಲ ಮಾಡೋದಿದೆ, ಯಾವ ಥರ ಅಂತ ಸಾಧ್ಯ ಆದರೆ ತೋರಿಸ್ತೀನಿ ವಿಡಿಯೋದಲ್ಲಿ. ಹಾಗೆಯೇ 11 ಗಂಟೆ ಆಗ್ತಿದ್ದಂಗೆ ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಇವಾಗ. ಹಾಗೆಯೇ ಪೆಪ್ಪರ್ ಕೂಡ ಇವಾಗ ಹಣ್ಣಾಗೋದಕ್ಕೆ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ನಾನು ಮೆನ್ಷನ್ ಮಾಡಿದ್ದೆ ಕೊಯ್ಲು ಸ್ಟಾರ್ಟ್ ಮಾಡಿದ್ದೀವಿ ಅಂತ. ಬಟ್ ಜಾಸ್ತಿ ನೆರಳಿರೋ ಜಾಗದಲ್ಲಿ ಅಷ್ಟೊಂದು ಹಣ್ಣಾಗಿಲ್ಲ. ಇವಾಗ ನೋಡಿ ಇದು ಗುಡ್ಡ ಪ್ರದೇಶದ ತೋಟದಲ್ಲಿರೋದು. ಸೊ ಇಲ್ಲಿ ಸ್ವಲ್ಪ ಜಾಸ್ತಿನೇ ಹಣ್ಣಾಗಿದೆ ಅಂತಲೇ ಹೇಳ್ಬೋದು. ಈ ಥರ ಇಷ್ಟು ಹಣ್ಣಾಗಿರೋದನ್ನು ಕೊಯ್ಲು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು ನಾವು. ಒಂದು ಬಳ್ಳಿಯಲ್ಲಿ 5ರಿಂದ 10 ಗರೆಗಳು ಹಣ್ಣಾಗಿರೋದು ಕಾಣಿಸಿದ್ರೆ ಆಮೇಲೆ ಕೊಯ್ಲನ್ನು ಸ್ಟಾರ್ಟ್ ಮಾಡ್ಬೋದು ಅಂತ ಬಳ್ಳಿಗಳಲ್ಲಿ. ಸೊ ಹಾಗೆಯೇ ನೋಡಿ ಇಲ್ಲಿ ನಾನು ತೋರಿಸ್ತಾ ಇರೋ ಬಳ್ಳಿಗಳಲ್ಲಿ ಚೆನ್ನಾಗಿ ಹಣ್ಣಾಗಿದೆ. ಸೊ ಈ ಥರ ಬಳ್ಳಿಗಳಿಂದ ಕೊಯ್ಲನ್ನು ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಹಾಗೆಯೇ ನೋಡಿ, ಇಲ್ಲಿ ಕೊಯ್ಲು ಮಾಡಿರೋದನ್ನು ಈ ಥರ ನಾವು ಒಂದು ದಿನಗಳ ಕಾಲ ಬಿಸಿಲಲ್ಲಿ ಈ ಥರ ಹರಡ್ಬಿಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ ಇದನ್ನು ಸಪ್ರೇಟ್ ಮಾಡೋದಕ್ಕೆ ಮೆಷಿನ್ಗೆ ಹಾಕ್ತೀವಲ್ವ, ಸೊ ಆವಾಗ ಇದು ಈಸಿಯಾಗಿ ಸಪ್ರೇಟ್ ಆಗುತ್ತೆ. ಇಲ್ಲಾಂದರೆ ಅದು ಸ್ವಲ್ಪ ತೇವ ಜಾಸ್ತಿ ಇರೋದ್ರಿಂದ ಅದು ಮಿಷಿನ್ ಜಾಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕಾಳುಮೆಣಸನ್ನು ಇವಾಗ ಮೆಷಿನ್ನ ಮುಖಾಂತರ ಸಪ್ರೇಟ್ ಮಾಡಾಯಿತು. ಇವಾಗ ಟೆರೆಸ್ ಕಡೆ ತಗೊಂಡ್ಬಂದಿದ್ದೀವಿ. ಸೊ ಇದನ್ನು ಇನ್ನು ಇಲ್ಲಿ ತೆಳುವಾಗಿ ಸ್ಪ್ರೆಡ್ ಮಾಡಬೇಕು, ಆವಾಗ ಬೇಗನೆ ಒಣಗುತ್ತೆ ಅದು. ಸೊ ಇವಾಗ ಇಲ್ಲಿ ಎಲ್ಲ ಕೆಲಸವನ್ನು ಮಾಡ್ತಾಯಿದ್ದೀನಿ ನಾನು. ಒಂದೇ ದಿನದಲ್ಲಿ ಗ್ರೀನ್ ಇರೋ ಕಾಳುಮೆಣಸು ಬ್ಲ್ಯಾಕ್ಗೆ ಟರ್ನ್ ಆಗಿಬಿಟ್ಟಿದೆ. ನೀವು ಇಮ್ಯಾಜಿನ್ ಮಾಡಿ ಯಾವ ಥರ ಬಿಸಿಲಿದೆ ಇವಾಗ ಅಂತ. ತೆಳುವಾಗಿ ಹರಡಿದ್ರೆ ತುಂಬಾ ಬೇಗ ಒಣಗುತ್ತೆ ಅದು. ಸೊ ಹಾಗೆಯೇ ನೋಡಿ, ಇಲ್ಲಿ ಅದನ್ನು ಮಗುಚೋ ಕೆಲಸ ಇದೆ. ಮೊದಲೆಲ್ಲ ಕೈಯಲ್ಲಿ ಮಗುಚ್ತಾಯಿದ್ರು. ನಮ್ಮಲ್ಲಿ ತೆಂಗಿನ ಗರಿಯ ಕಡ್ಡಿಗಳಿಂದ ಮಾಡಿರೋ ಪೊರಕೆಯನ್ನು ಯೂಸ್ ಮಾಡ್ತೀವಿ ಈ ಥರ ಕಾಳುಮೆಣಸನ್ನು ಮಗುಚೋದಿಕ್ಕೆ. ಅಡಿಕೆ ಸೋಗೆಯ ಪೊರಕೆಯಿಂದ ಅಷ್ಟೊಂದು ಈಸಿಯಾಗಿ ಮಾಡೋದಕ್ಕಾಗಲ್ಲ. ತೆಂಗಿನ ಗರಿಯ ಕಡ್ಡಿಗಳಾದರೆ ಸ್ವಲ್ಪ ಹಾರ್ಡಾಗಿರುತ್ತೆ, ಈಸಿಯಾಗಿ ಮಾಡೋದಕ್ಕಾಗುತ್ತೆ. ಹಾಗೆಯೇ ಇವಾಗ ಮಧ್ಯಾಹ್ನ ನಂತರ ಊಟ ಎಲ್ಲ ಆಗಿ ಸ್ವಲ್ಪ ಬ್ರೇಕ್ ತಗೊಂಡು ತೋಟದ ಕಡೆ ಹೋಗ್ತಾ ಇದ್ದೀನಿ. ಏನೆಲ್ಲ ಕೆಲಸ ಆಯಿತು ಅಂತ ನೋಡೋಣ ಅಂತ. ತೋಟಕ್ಕೆ ಔಷಧಿಯನ್ನು ಸ್ಪ್ರೇ ಮಾಡ್ತಾ ಇದ್ರಲ್ವ, ಸೊ ಅದಕ್ಕೋಸ್ಕರ ನಾವು ಸ್ಪ್ರೇ ಮಾಡೋದಕ್ಕೆ ನಾವೇ ತಯಾರಿಸಿರುವಂಥ ಒಂದು ಬ್ಯಾಟ್ರಿ ಸ್ಪ್ರೇಯರನ್ನು ಯೂಸ್ ಮಾಡ್ತಾ ಇದ್ದೀವಿ. ಇದ್ರ ಬಗ್ಗೆ ನಾನು ಒಂದು ವ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ ಡೀಟೇಲ್ ಆಗಿ, ನೀವು ಕೂಡ ಚೆಕ್ ಮಾಡ್ಬೋದು ಇನ್ ಕೇಸ್ ನೋಡಿಲ್ಲ ಅಂದರೆ. ಹಾಗೆಯೇ ಕಾಳುಮೆಣಸು ಕೊಯ್ಲು ಮಾಡೋ ಟೈಮಲ್ಲಿ ಒಂದು ಇಂಪಾರ್ಟೆಂಟ್ ಕೆಲಸ ಏನು ಅಂತ ಹೇಳಿದ್ರೆ, 20 ಫೀಟು 30 ಫೀಟು ಹೋಗಿರೋ ಬಳ್ಳಿಗಳೆಲ್ಲ ಇರುತ್ತೆ. ಸೊ ಅದರ ಮೇಲ್ಗಡೆಗೆ ಬಳ್ಳಿನಲ್ಲಿ ಗಟ್ಟಿಯಾಗಿ ಕಟ್ಟಬೇಕಾಗುತ್ತೆ, ಇಲ್ಲಾಂದರೆ ಕಾಳುಮೆಣಸಿನ ಬಳ್ಳಿಗಳು ಕೆಳಗಡೆ ಬಿದೋಗ್ಬಿಡುತ್ತೆ ನೋಡಿ. ಪ್ರತಿ ವರ್ಷ ಕಾಳುಮೆಣಸಿನ ಕೊಯ್ಲು ಮಾಡುವಾಗ ಬಳ್ಳಿಯಿಂದ ಕಟ್ಟಿಲ್ಲ ಅಂದರೆ ಈ ಥರ ಬಿದೋಗ್ಬಿಡುತ್ತೆ. ಕೆಲವೊಂದು ಸಲ ಗಾಳಿ ಮಳೆ ಬರುವಾಗಲೂ ಬಿದೋಗ್ಬಿಡುತ್ತೆ. ಸೊ ಹಾಗೇನೇ ಇಲ್ಲಿ ಕೆಲಸಗಾರರು ಸ್ಪ್ರೇಯನ್ನು ಮಾಡ್ತಾಯಿದ್ರು, ನಾನು ಕೂಡ ಅಲ್ಲಿ ಹೆಲ್ಪ್ ಮಾಡೋದಕ್ಕೆ ಅಂತ ನಿಂತಿದ್ದೆ. ಆ ಟೈಮಲ್ಲಿ ನೋಡಿ ಅಡಿಕೆ ಸೋಗೆಗಳನ್ನೆಲ್ಲ ಒಂದು ಕಡೆ ಕಡ್ದು ಹಾಕ್ತಾ ಇದ್ದೀನಿ. ಸೊ ಹಾಗೆಯೇ ಹಿಪ್ಪಲಿ ಕಟ್ಟಿಂಗ್ಸ್ಗಳನ್ನು ಕೂಡ ಸ್ವಲ್ಪ ಫ್ರೀ ಇದ್ದಾಗ ರೆಡಿ ಮಾಡ್ತಾಯಿದ್ದೆ. ಮನೆಯಲ್ಲಿ ಚಿಕ್ಕದಾಗಿ ಒಂದು ನರ್ಸರಿ ಮಾಡಿದ್ದೀವಲ್ವ, ಅದಕ್ಕೋಸ್ಕರ ಹಿಪ್ಪಲಿ ಕಡ್ಡಿಗಳು ಹೆಂಗೋ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಚಿಗುರಿರೋ ಕಡ್ಡಿಗಳನ್ನೆಲ್ಲ ಕಟ್ ಮಾಡಿ ಬೇಕಾಗಿರೋ ಸ್ಯಾಂಪ್ಲಿಂಗ್ಸ್ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಇಲ್ಲಿ. ಇವಾಗ ಇದನ್ನು ಕೆಲಸ ಎಲ್ಲ ಮುಗಿದ್ಬಿಟ್ಟು ಮನೆಗೆ ಹೋಗುವಾಗ ತಗೊಂಡೋಗೋದು. ಮಧ್ಯಾಹ್ನ ನಂತರ ಇನ್ನೊಂದು ಕೆಲಸ ಬಾಕಿತ್ತು. ಏನಪ್ಪ ಅಂತ ಹೇಳಿದ್ರೆ ಡ್ರಿಪ್ ಇರಿಗೇಷನ್ ಫಿಲ್ಟರ್ ಇರುತ್ತಲ್ವ, ಸೊ ಅದರಲ್ಲಿ ಡಿಸ್ಕ್ ಫಿಲ್ಟರ್ ಅಂತ ಇರುತ್ತೆ. ಸೊ ಅದನ್ನು ಆ್ಯಸಿಡ್ ಮುಖಾಂತರ ಕ್ಲೀನ್ ಮಾಡೋ ಕೆಲಸ ಇತ್ತು. ಈ ವರ್ಷ ನೀರು ಹಾಯಿಸೋದಕ್ಕೆ ಸ್ಟಾರ್ಟ್ ಮಾಡಾದಮೇಲೆ ಅದನ್ನು ಕ್ಲೀನ್ ಮಾಡಿರಲಿಲ್ಲ, ಅದಕ್ಕೋಸ್ಕರ ಕ್ಲೀನ್ ಮಾಡೋಣ ಅಂತ ಮೊನ್ನೆ ಮಾರ್ಕೆಟಿಂದ ಆ್ಯಸಿಡ್ ತೊಗೊಂಬಂದಿದ್ದೆ. ಸಲ್ಫ್ಯೂರಿಕ್ ಆ್ಯಸಿಡನ್ನು ಯೂಸ್ ಮಾಡ್ತೀವಿ ಇದಕ್ಕೆ, ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆ್ಯಸಿಡ್. ಸೊ ನೋಡಿ ಎಷ್ಟು ಕೆಟ್ಟದಾಗಿದೆ ನೋಡಿ, ಇದು ಕೆಸರಲ್ಲಿ ಮುಳುಗೋಗಿದೆ. ಸೊ ಅದನ್ನು ಕ್ಲೀನ್ ಮಾಡೋಣ ಇವಾಗ. ಈಸಿಯಾಗಿ ಮಾಡೋದು ಅಂತ ಹೇಳಿದ್ರೆ ಅದನ್ನೆಲ್ಲ ಡಿಸ್ಕನ್ನೆಲ್ಲ ತೆಗೆದುಬಿಟ್ಟು ಈ ಥರ ಒಂದು ಬಕೆಟಲ್ಲಿ ಹಾಕಿ ಒಂದು ಅರ್ಧ ಲೀಟರ್ ಆಗುವಷ್ಟು ಆ್ಯಸಿಡನ್ನು ಹಾಕಿದ್ರೆ ಸಾಕಾಗುತ್ತೆ. ಸೊ ಆಮೇಲೆ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಬೋದು. ನೋಡಿ ಇಲ್ಲಿ ಆ್ಯಸಿಡ್ ಹಾಕ್ತಾ ಇದ್ದಂಗೆ ಆ ಡಿಸ್ಕ್ಗಳಿಂದೆಲ್ಲ ಯಾವ ಥರ ಕೆಸರು ಬಿಟ್ಕೊಂಡ್ಬಿಡುತ್ತೆ ನೋಡಿ, ಆ್ಯಸಿಡ್ನ ಕಲರೇ ಚೇಂಜ್ ಆಗಿಬಿಡುತ್ತೆ. ಈ ಥರ ಒಂದು ಕೋಲನ್ನು ತಗೊಂಡು ಈ ಥರ ರೊಟೇಟ್ ಮಾಡ್ತಾಯಿದ್ರೆ ಅದು ಬೇಗ ಕ್ಲೀನ್ ಆಗಿಬಿಡುತ್ತೆ. ನಿಮಗೇ ಇವಾಗ ಗೊತ್ತಾಗುತ್ತೆ ನೋಡಿ ಡಿಫ್ರೆನ್ಸ್, ಆ ಕಡೆ ಮಡ್ಡಿರೋದು ಯಾವ ಥರ ಇದೆ, ಕ್ಲೀನ್ ಆಗಿರೋದು ಯಾವ ಥರ ಆಗಿದೆ ಅಂತ. ಈ ಥರ ಆ್ಯಸಿಡಲ್ಲಿ ಕ್ಲೀನ್ ಮಾಡೋವಾಗಂತೂ ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿರಬೇಕಾಗತ್ತೆ. ಕೈಗೇನಾದರೂ ಟಚ್ ಆದರೆ ಬರ್ನೇ ಆಗಿಬಿಡುತ್ತೆ. ಹಾಗೆಯೇ ಅದರ ಗ್ಯಾಸ್ ಮೂಗಿಗೋದ್ರೆ ತುಂಬಾ ಇರಿಟೇಷನ್ ಆಗುತ್ತೆ. ಹಾಗೆಯೇ ಕಂಟ್ರೋಲ್ ಮಾಡೋದಕ್ಕೆ ಆಗಲ್ಲ ಅದನ್ನು ಇನ್ಹೇಲ್ ಮಾಡಿಕೊಂಡು. ಸೊ ಅದಕ್ಕೋಸ್ಕರ ಮೂಗಿಗೆ ಕವರ್ ಮಾಡಿಕೊಂಡು ಈ ಥರ ಕೆಲಸವನ್ನು ಮಾಡಬೇಕು. ತುಂಬಾ ಕ್ಲೀನಾಗಿದೆ ನೋಡಿ, ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಕಲರ್ ಇದೆ ಅಂತ ತುಂಬಾ ಐಡೆಂಟಿಫೈ ಮಾಡ್ಬೋದು ನಿಮಗೂ. ಸೊ ಹಾಗೆಯೇ ಇದನ್ನು ಪ್ರತಿ ವರ್ಷ ಮಾಡಿದ್ರೆ ತುಂಬಾ ಒಳ್ಳೆಯದು. ಇರಿಗೇಷನ್ ಸ್ಟಾರ್ಟ್ ಮಾಡೋ ಮೊದಲು ನಮ್ಮಲ್ಲಿ ಸ್ವಲ್ಪ ದಿನ ಲೇಟೇ ಆಯಿತು ಅಂತಲೇ ಹೇಳ್ಬೋದು ಇವಾಗ ಇದನ್ನು ಕ್ಲೀನ್ ಮಾಡೋದಕ್ಕೆ. ಸ್ಯಾಂಡ್ ಫಿಲ್ಟರನ್ನು ಇರಿಗೇಷನ್ ಸ್ಟಾರ್ಟ್ ಮಾಡೋ ಮೊದಲು ಪ್ರತಿ ವರ್ಷವೂ ಕ್ಲೀನ್ ಮಾಡ್ತೀವಿ. ನಾನು ವ್ಲಾಗಲ್ಲೆಲ್ಲ ತೋರಿಸಿದ್ದೆ ಯಾವ ಥರ ಕ್ಲೀನ್ ಮಾಡ್ತೀವಿ ಅದನ್ನು ಸ್ಯಾಂಡನ್ನೆಲ್ಲ ತೆಗೆದುಬಿಟ್ಟು ಅಂತ. ಸೊ ಹಾಗೆಯೇ ಬನ್ನಿ ಈ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಕ್ಲೀನ್ ಮಾಡಿರೋ ಡಿಸ್ಕ್ ಫಿಲ್ಟರನ್ನೆಲ್ಲ ಅಟ್ಯಾಚ್ ಮಾಡಿ ಇವಾಗ ವಾಟರ್ ಸಾಲ್ಯುಬಲ್ ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡೋಣ ಅಂತ ಹೊರಟಿರೋದು. ಇವಾಗ ಈವ್ನಿಂಗ್ ಇರಿಗೇಷನ್ ಮಾಡುವಾಗ ಅದ್ರ ಜೊತೆ ನೀರಲ್ಲಿ ಕೊಡ್ತಾ ಇರೋದು ಡ್ರಿಪ್ ಮುಖಾಂತರ. ಸೊ ಎಲ್ಲ ಗಿಡಗಳಿಗೂ ಡ್ರಿಪ್ ಇರೋದ್ರಿಂದ ಇದೊಂದು ಈಸಿ ಆಗುತ್ತೆ ಈ ಥರ ಫರ್ಟಿಲೈಸರನ್ನು ಕೊಡೋದಕ್ಕೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ವ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ ಯಾವ ಥರ ಫರ್ಟಿಲೈಸರನ್ನೆಲ್ಲ ಕೊಡ್ತಾ ಇದ್ದೀವಿ ಅಂತ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಹಾಗೆಯೇ ಸಂಜೆ ಆಗ್ತಿದ್ದಂಗೆ ಬೇರೆ ಕೆಲಸಗಳೆಲ್ಲ ಆಲ್ಮೋಸ್ಟ್ ಮುಗೀತು. ಸೊ ಹಾಗೆಯೇ ಸುಲಿದಿರೋ ಅಡಿಕೆಯನ್ನು ಕ್ಲೀನಿಂಗ್ ಕೆಲಸ ಬಾಕಿ ಇತ್ತು. ನಾಳೆ ಮಾರ್ಕೆಟ್ಗೆ ತೊಗೊಂಡೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಡಿಕೆ ರೇಟ್ ಸ್ವಲ್ಪ ಡ್ರಾಪ್ ಆಗಿದೆ, 415 ರೇಂಜಲ್ಲಿ ಇದೆ ಇವಾಗ. ಹಾಗಾದರೆ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕೃಷಿ ವ್ಲಾಗಲ್ಲಿ ಹಲವಾರು ವಿಚಾರಗಳನ್ನು ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಅಂತ ಕೇಳ್ಕೊತೀನಿ.